ಮಡಿವಾಳ ಮಾಚಿದೇವ ಮಾಚಿದೇವರ ಒಂದು ಸಮುದಾಯ ಭವನ, ಆ ಒಂದು ಸಮುದಾಯ ಭವನಕ್ಕೆ ತಮ್ಮ ಅನುದಾನದಲ್ಲಿ ಕೊಡುಗೆಯನ್ನು ಕೊಟ್ಟಂತಹ ಸನ್ಮಾನ್ಯ ಶ್ರೀ ಎಚ್ ಕೆ ಪಾಟೀಲ್ ಸಾಹೇಬರಿಂದ ಉದ್ಘಾಟನೆಗೊಳ್ಳಲಿದೆ. ಇದೇ ವೇದಿಕೆ ಮೇಲೆ ಆ ಒಂದು ಸಮುದಾಯ ವೀರಗಂಟಿ ಮಡಿವಾಳ ಮಾಚಿದೇವರ ಸಮುದಾಯ ಭವನವನ್ನು ನಮ್ಮ ನಿಮ್ಮೆಲ್ಲರ ನಾಯಕರು ಮತ್ತು ಗದಗ ಜಿಲ್ಲಾ ಉಸ್ತುವಾರಿ ಮಂತ್ರಿಗಳಾದಂತಹ ನಮ್ಮ ಆತ್ಮೀಯ ಜನಪ್ರಿಯ ನಾಯಕರಾದಂತಹ ಸನ್ಮಾನ್ಯ ಎಚ್ ಕೆ ಪಾಟೀಲ್ ಸಾಹೇಬರು ಅವರಿಂದ ಈ ಒಂದು ಮಡಿವಾಳ ಸಮುದಾಯ ಭವನದ ಉದ್ಘಾಟನೆ ಕಾರ್ಯಕ್ರಮ ನಡೀತಾ ಇದೆ. ಮತ್ತು ನೂತನ ಒಂದು ದೇವಸ್ಥಾನಕ್ಕೆ ಎಚ್ ಕೆ ಪಾಟೀಲ್ ಸಾಹೇಬರ ಒಂದು ಅನುದಾನದಲ್ಲಿ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಮಾಜಿ ಅಧ್ಯಕ್ಷರಾದಂತಹ ಜಗದೀಶ್ ಚಿಂಚಲಿ ಅವರ ಅನುದಾನ ಮತ್ತು ನಮ್ಮ ಗ್ರಾಮ ಪಂಚಾಯತಿಯ ಅನುದಾನ ಮತ್ತು ಗ್ರಾಮದ ಎಲ್ಲ ಸಾರ್ವಜನಿಕರ ಅನುದಾನದಿಂದ ಒಂದು ಕೊಡುಗೆಯಿಂದ ಈ ಸುಂದರವಾದ ಒಂದು ವೀರಗಂಟಿ ಮಡಿವಾಳ ಮಾಚಿದೇವರ.
ಮಾಚಿ ಮಾಚಿದೇವರಲ್ಲಿ ಹೃತ್ಪೂರ್ವಕವಾಗಿ ನಮಿಸಿ ಗದಗ ತಾಲೂಕಿನ ನಾಗಾವಿ ಗ್ರಾಮದೊಳಗೆ ನಿರ್ಮಾಣಗೊಂಡಿರ್ತಕ್ಕಂಥ ಮಹಾಶರಣ ವೀರಗಂಟಿ ಮಡಿವಾಳ ಮಾಚಿದೇವರ ದೇವಸ್ಥಾನ ಉದ್ಘಾಟನಾ ಕಾರ್ಯಕ್ರಮ ಹಾಗೂ ನೂತನ ಗೋಪುರದ ಕಳಸಾರೋಹಣ.
ಅದಾರ. ಅಂಥ ಸಮಾಜ ಅಂದ್ರೆ ಹನ್ನೆರಡನೇ ಶತಮಾನ, ಈಗ ಈ ಎಂಟೂವರೆ ವರ್ಷ, ಎಂಟೂವರೆ ನೂರು ವರ್ಷ ಆತು, ಹಂಗ ಜಿಡ್ಡಿಡ್ದೈತಿ. ಅದಕ್ಕೆ ನಾ ಹೇಳಿದೆ ಮೊದಲಕ್ಕ, ಮೈಸೂರಿನ ರಘು ಅಂದ್ರೆ ಯಾಕೆ ನಾವು ಅವನ ಮೇಲೆ ಪ್ರೀತಿ ಅಂದ್ರೆ ಸಮಾಜದ ಸುಧಾರಣೆಗಾಗಿ. ಒಂದೊಂದು ರಾಜಕೀಯ ಪಕ್ಷ ಎಲ್ಲರೂ ನಾ ಲೀಡ್ರ್ ನಾ ಲೀಡ್ರ್ ಅಂತೇಳಿ ಬಿಳಿ ಅಂಗಿ ಹಾಕೊಂಡು ಟೊಪ್ಪಿಗೆ ಹಾಕೊಂಡು ಶಾಲ್ ಹಾಕೊಂಡು ಕುಂತಿರ್ತಾರ. ಅವರ ಕುರ್ಚಿದಾಗನೇ ನಡಗಬೇಕು. ಬಸವಣ್ಣವ್ರ ಹೆಸರು ಹೇಳ್ತೀರಿ, ಅವು ಹೇಳ್ದಂಗೆ ನಡ್ಕೊಳ್ಳೋರು ಯಾರು ಅದ್ರಿ? ಕರೆನ ನೀವು ಹೇಳಿ ಆ ಕುರ್ಚಿ ಮೇಲೆ ಕೂಡ್ರಿ ಅಂತೇಳಿ ಮೈಸೂರಿನ ರಘು ಹೇಳ್ದ ಅಂದ್ರೆ ಏನೋ ಮಾರಾಯ ನಮ್ಗೆಲ್ಲರಿಗೂ ನೀನ ಗಂಟು ಬಿದ್ದುಬಿಟ್ಟಿಯಲ್ಲ ಅಂತ ಅನ್ನುವಷ್ಟು ಅಂಜಿಕೆ ಮೂಡಿಸುವಂಥ ಆ ಸಮಾಜ ಕಲ್ಪನೆಯನ್ನು ಇವತ್ತು ರಾಜಕೀಯ ಪಕ್ಷಗಳಲ್ಲಿ ಕೊಡ್ತಾ ಇದ್ದಾರೆ. ನಾಯಕರುಗಳು ಅನ್ನೋರು ಅವರ ಆ ಇಂಟೆಲೆಕ್ಚುಯಲ್ ಕೆಪಾಸಿಟಿ, ಆ ಬೌದ್ಧಿಕ ಜಾಣ್ಮೆ, ಅದರಿಂದ ಎಚ್ಚೆತ್ತುಕೊಳ್ಬೇಕು. ಆ ರೀತಿಯಾಗಿರ್ತಕ್ಕಂಥ ವ್ಯಕ್ತಿತ್ವ ರೂಪಿಸ್ಕೊಂಡಾರ. ಅವ್ರಿಗೂ ಎರಡನೇ ಸಲ ಟಿಕೆಟ್ ಸಿಕ್ಕು ಎಮ್ ಎಲ್ ಸಿ ಆಗಬೇಕಾಗಿತ್ತು, ಅವರು ಒಮ್ಮೆ ನಾಮಿನೇಟ್ ಆಗಬೇಕಾಗಿತ್ತು. ಆದರೆ ಭಾಳ ಕಠಿಣ ಇರತಕ್ಕಂಥ ಪ್ರಸಂಗದೊಳಗೆ ಅವ್ರಿಗೆ ಟಿಕೆಟು ಕೊಟ್ಟರು. ಜಾತಿ ಆಧಾರಿತ ಸಂಘರ್ಷದೊಳಗೆ ಸಹಜವಾಗಿ ನಿಮ್ನ ವರ್ಗಕ್ಕೆ, ಅತ್ಯಂತ ಅಲ್ಪ ಸ ಸಂಖ್ಯೆಯ ಸಮುದಾಯಕ್ಕೆ ಸೇರಿರ್ತಕ್ಕಂಥ ರಘು ಅವ್ರಿಗೆ ರಾಜಕೀಯ ಹಿಂದೇಟಾಯ್ತು, ಆದರೆ ಸಾಮಾಜಿಕವಾದ ಹಿಂದೇಟಾಗಲಿಲ್ಲ. ರಾಷ್ಟ್ರ ಮಟ್ಟದಲ್ಲಿ ಇವತ್ತು ಅವ್ರನ್ನ ಮಡಿವಾಳರ ನಾಯಕರನ್ನಾಗಿ ಗುರುತು ಮಾಡಿದ್ದಾರೆ. ಅವ್ರು ಯಾವ ಪಕ್ಷದಲ್ಲಿದ್ದಾರೆ? ಅವ್ರದ್ದು ನಮ್ಮದು ಒಂದೇ ಪಾರ್ಟಿ ಅಲ್ಲ. ದೇವರೆಡ್ಡಿ ನಮ್ಮ ಪಾರ್ಟಿಯವರಲ್ಲ ಅವರು, ಚಿಂಚಲಿಯವ್ರ ಪಾರ್ಟಿಯವರು ಅವರು. ಆದ್ರೆ ಗುಣಕ್ಕೆ ಮತ್ಸರ ಇಲ್ಲ, ಗುಣಕ್ಕೆ ಮತ್ಸರ ಇಲ್ಲ. ನಮ್ಮ ಕರ್ನಾಟಕದೊಳಗೆ ಬಹಳಷ್ಟು ಪರಿಣಾಮಕಾರಿಯಾಗಿ ಅವರು ಕೆಲಸ ಮಾಡ್ತಾ ಇದ್ದಾರೆ. ಅವರು ಈ ಕಾರ್ಯಕ್ರಮದಲ್ಲಿ ಬಂದಿರೋದು ನನಗಂತೂ ಬಹಳ ಖುಷಿ ತಂದಿದೆ. ಈ ಕಾರ್ಯಕ್ರಮದ ಮೂಲಕ ನಮ್ಮ ಚಿಂಚಲಿ ಅವರು ಹೇಳಿದ್ರು, ಈಗ ಯಾವ ಅಭಿವೃದ್ಧಿ ಕೆಲಸ ಬಹುಶಃ ನಾವೇನು ವಚನ ಕೊಟ್ಟಿದ್ವಿ, ನಮ್ಮ ವಚನ ಭಾಳ ಸ್ಪಷ್ಟ ಇತ್ತು. ನೀವು ಎಲ್ಲ ಬಡ ಸಮುದಾಯದವ್ರು, ನೀವು ಬಡ ಸಮುದಾಯದವ್ರಿಗೆ ಏನ್ರ ಮಾಡಿದ್ವಿ ಅಂದ್ರೆ ಭಾಳ ಮಂದಿ ಸಾಹುಕಾರರು ಹೊಟ್ಟೆ ಕಿಚ್ಚು ಪಟ್ಕೊಂತಾರೆ. ನೋಡ್ರಿ ನೀವು ಗೃಹಲಕ್ಷ್ಮಿ, ಗೃಹಜ್ಯೋತಿ, ಶಕ್ತಿ, ಅನ್ನಭಾಗ್ಯ ಈ ಕಾರ್ಯಕ್ರಮದೊಳಗೆ ಇರೋರು ನೀವ ಚಪ್ಪಲಿ ಹೊಡಿಬೇಕಾದ್ರೆ ಎಷ್ಟು ಹಿಂದ್ಮುಂದೆ ನೋಡಿ ಚಪ್ಪಲಿ ಹೊಡಿತೀರಿ ನೀವು. ಅವು ಗಂಡು ಮಕ್ಕಳು ಹೊಡಿಯೋದು ಬಿಡ್ಲಿ ಬಿಡ್ರಿ, ಯಾಕಂದ್ರೆ ಅವ್ರ ಕೈಗೆ ಏನು ಮುಟ್ಟಂಗ ಇಲ್ಲ. ಅದು ಐವತ್ತೆಂಟು ಸಾವಿರ ಕೋಟಿ ರೂಪಾಯಿನ ಒಂದು ವರ್ಷಕ್ಕೆ ಕೊಡ್ತೀವಿ ನಾವು. ಯಾರಿಗೆ ಕೊಡ್ತೀವಿ? ಬಡವರಿಗೆ ಕೊಡ್ತೀವಿ. ಸುಮಾರು ಒಂದು ಕೋಟಿ ಜನರಿಗೆ, ಒಂದು ಕೋಟಿ ಕುಟುಂಬಗಳಿಗೆ, ಒಂದು ಕೋಟಿ ಯಜಮಾನಿಗಳಿಗೆ ತಿಂಗಳಿಗೆ ಐದು ಸಾವಿರ ರೂಪಾಯಿ ಅಂದ್ರೆ ವರ್ಷಕ್ಕೆ ಅರವತ್ತು ಸಾವಿರ ರೂಪಾಯಿ ಒಂದು ಕುಟುಂಬ.
ಕೂಡ ಮಡಿವಾಳ ಸಮಾಜದಿಂದ ಸನ್ಮಾನ ಕಾರ್ಯಕ್ರಮ. ಅದೇ ರೀತಿಯಾಗಿ ಬೆಳದಡಿ ತಂಡದ ಹಿರಿಯರಾದಂಥ ಶ್ರೀಯುತ ಕುಬೇರಪ್ಪ ಪವಾರ್ ಅವರಿಗೂ ಕೂಡ ಮಡಿವಾಳ ಸಮಾಜದಿಂದ ಸನ್ಮಾನ ಕಾರ್ಯಕ್ರಮ.
ಅದೇ ರೀತಿಯಾಗಿ ಇನ್ನೋರ್ವ ಅತಿಥಿಯಾಗಿ ಆಗಮಿಸಿದಂತ ಶ್ರೀಯುತ ರುದ್ರಣ್ಣ ಗುರುಗುಳಿಗೆ ಗುರುಗುಳಿ.